ಒಂದಾನೊಂದು ಕಾಲದಲ್ಲಿ ಹಸಿರು ಮರಗಳಿಂದ ತುಂಬಿದ ಒಂದು ಚಿಕ್ಕ ಹಳ್ಳಿಯಲ್ಲಿ ಚಿನ್ನು ಎಂಬ ಚುರುಕಾದ ಹುಡುಗ ವಾಸಿಸುತ್ತಿದ್ದ. ಚಿನ್ನುಗೆ ಸಾಹಸ ಎಂದ್ರೆ ತುಂಬಾ ಇಷ್ಟ. ಹೊಸ ಜಾಗಗಳು, ಹೊಸ ಗೆಳೆಯರು ಇವೆಲ್ಲವೂ ಅವನ ಕನಸು. ಒಂದು ದಿನ ಹಳ್ಳಿಯ ಅಜ್ಜಿ ಹೇಳಿದರು, ಚಿನ್ನು, ಹಳ್ಳಿಯ ಅಂಚಿನಲ್ಲಿರುವ ಮಾಯಾಕಾಡಿಗೆ ಯಾರೂ ಹೋಗುವುದಿಲ್ಲ, ನೀನು ಹೋಗ್ಬೇಡ, ಅಲ್ಲಿ ದಾರಿ ತಪ್ಪಿದ್ರೆ ಕಷ್ಟ. ಆದ್ರೆ ಚಿನ್ನುವಿನ ಕುತೂಹಲ ಹೆಚ್ಚಾಯಿತು. ನಾನು ಧೈರ್ಯವಾಗಿ ಹೋಗ್ತೀನಿ ಎಂದು ತನ್ನ ಚಿಕ್ಕ ಬ್ಯಾಗ್ ತೆಗೆದುಕೊಂಡು ಕಾಡಿನತ್ತ ಹೊರಟ. ಕಾಡಿನೊಳಗೆ ಹೋಗುತ್ತಿದ್ದಂತೆ ದೊಡ್ಡ ಮರಗಳು, ಹೂವುಗಳು, ಚಿಟ್ಟೆಗಳು, ಅಷ್ಟರಲ್ಲಿ ಒಂದು ಚಿಕ್ಕ ಕೋತಿ ಅತ್ತುತ್ತ ಓಡಿಬಂದಿತು. ಏನಾಯಿತು ಎಂದು ಚಿನ್ನು ಕೇಳಿದ. ನನ್ನ ತಾಯಿ ದಾರಿ ತಪ್ಪಿದ್ದಾರೆ ಎಂದು ಕೋತಿ ಹೇಳಿತು. ಚಿನ್ನು ತಕ್ಷಣ ಸಹಾಯ ಮಾಡಲು ನಿರ್ಧರಿಸಿದ. ಇಬ್ಬರೂ ಕಾಡಿನೊಳಗೆ ಮುಂದೆ ನಡೆದರು. ಅವರ ಮುಂದೆ ಒಂದು ವೇಗವಾಗಿ ಹರಿಯುವ ನದಿ ಬಂತು. ಕೋತಿಗೆ ಈಜಲು ಆಗಲಿಲ್ಲ. ಚಿನ್ನು ತನ್ನ ಬುದ್ಧಿ ಬಳಸಿ ಮರದ ಕೊಂಬೆಗಳನ್ನು ಸೇರಿಸಿ ಒಂದು ಸಣ್ಣ ಸೇತುವೆ ಮಾಡಿದರು. ಇಬ್ಬರೂ ಸುರಕ್ಷಿತವಾಗಿ ದಾಟಿದರು. ಮುಂದೆ ದೊಡ್ಡ ಗಡ್ಡೆಯಲ್ಲಿ ಒಂದು ಸಿಂಹ ಸಿಕ್ಕಿಬಿದ್ದಿತು. ಸಿಂಹ ನೋವಿನಿಂದ ಕೂಗುತ್ತಿತ್ತು. ಕೋತಿ ಭಯಪಟ್ಟಿತು. ಆದ್ರೆ ಚಿನ್ನು ಧೈರ್ಯದಿಂದ ಹೇಳಿದ, ನೋವಿನಲ್ಲಿರುವವನು ಶತ್ರುವಾಗಿರಲಾರ. ಚಿನ್ನು ಗಡ್ಡೆ ತೆಗೆದು ಸಿಂಹವನ್ನು ಬಿಡಿಸಿದ. ಸಿಂಹ ಕೃತಜ್ಞತೆಯಿಂದ ಹೇಳಿದರು, ನೀನು ಒಳ್ಳೆಯ ಹೃದಯದ ಹುಡುಗ, ಯಾವಾಗ ಬೇಕಾದ್ರೂ ಸಹಾಯ ಮಾಡ್ತೀನಿ. ಸ್ವಲ್ಪ ದೂರದಲ್ಲಿ ಕೋತಿಯ ತಾಯಿ ಸಿಕ್ಕರು. ಕೋತಿ ಸಂತೋಷದಿಂದ ಚಿನ್ನುವಿಗೆ ಧನ್ಯವಾದ ಹೇಳಿತು. ಅಷ್ಟರಲ್ಲಿ ಕಾಡಿನ ದಾರಿ ಮರೆತು ಹೋದ ಚಿನ್ನು ಗಾಬರಿಗೊಂಡ. ಆಗ ಸಿಂಹ ಬಂದು, ನಿನ್ನ ಹಳ್ಳಿಯ ದಾರಿ ನನಗೆ ಗೊತ್ತು ಎಂದು ಹೇಳಿ ಚಿನ್ನುವನ್ನು ಸುರಕ್ಷಿತವಾಗಿ ಮನೆಗೆ ತಲುಪಿಸಿತು. ಹಳ್ಳಿಯವರು ಚಿನ್ನುವಿನ ಧೈರ್ಯ ಮತ್ತು ಸಹಾಯ ಮನಸ್ಸನ್ನು ನೋಡಿ ಹೆಮ್ಮೆಯಿಂದಿದ್ದರು.